ರೂಪಾಯಿ, ನಾಲ್ಕು ಆಣಿ, ಎಂಟು ಆಣಿ, ಒಂದ್ ರೂಪಾಯಿ ಸಂಬಳ ಇತ್ತು ಅವ್ರಿಗೆ. ಯಾರೋ ಯಾರು ಕೆಲ್ಸಕ್ಕೆ ಕಳಿಸ್ತಿಲ್ಲ, ಹೋಗಿ ಎಡಮ್ಮ ಮಾಡ್ಕೊಂಡು ಹಾಲು ಕರ್ಕೊಂಡು ಹುಳ ಮೇಯ್ಸ್ಕೊಂಡ್ರೆ ಎತ್ತಾಟ ಅನ್ನೋ ಒಂದು ಹತ್ತು ಹುಳ ಹಣ್ಣಾದ್ರೆ ನಮ್ ಕೆಲಸ ಆಗೋಯ್ತಾ ಅಂತ ಯಾರು ಕೆಲ್ಸಕ್ಕೆ ಕಳಿಸ್ತಿರ್ಲಿಲ್ಲ. ಇವತ್ತು ಅವ್ರವೆಲ್ಲ ಸಾವಿರ ಪಟ್ಟು ಹೆಚ್ಚಿಬಿಟ್ಟದೆ. ಎಷ್ಟು ಹೇಳಿ? ನಮ್ದೆಷ್ಟು? ಮೂವತ್ತೆಲ್ಲಿ ಸಾವಿರ ಎಲ್ಲ ಯೋಚನೆ ಮಾಡಿದ್ದಾರೆ. ಬರೀ ನೂರು ಪಟ್ಟು ಹೆಚ್ಚಿದ್ರು ನಾವೆಲ್ಲ ಇವತ್ತು ಆರಾಮಾಗಿ ಸಂತೋಷವಾಗಿರ್ತೀವಿ. ನಾವು ಯಾರನ್ನ ಯಾರನ್ನೂ ಬೇಡ್ತಿರ್ಲಿಲ್ಲ ನಾವು. ಇಂಥ ಮನೆಗಳ ಇನ್ನೊಂದು ನಾಲ್ಕು ಕಟ್ತಿದ್ವಿ ನಾವು. ಜಮೀನು ಮಾರ್ಕತ್ತಿರ್ಲಿಲ್ಲ ನಾವು. ಸರ್ಕಾರಕ್ಕೆ ನಾವೇ ಸಾಲ ಕೊಡೋ. ಇವತ್ತು ನಮ್ಮನ್ನೆಲ್ಲ ಕುಗ್ಗಿಸ್ಬಿಟ್ಟು ನಮಗೆ ನೀವು ಎಷ್ಟು ಗಂಟೆ ಕೆಲಸ ಮಾಡಿವಿ ನಾವು? ಬೆಳಗಿನ ಆರು ಗಂಟೆ ಇದ್ದಿದ್ರೆ ಸಂಜೆ ಹತ್ತು ಗಂಟೆಗೆ ಮಾಡ್ತೀವಿ, ಮಿತಿ ಮೀರಿದ್ರೆ ಹನ್ನೆರಡು ಗಂಟೆ ರಾತ್ರಿ ನಾವು ಸತಿ ಹೋಯ್ತೀವಿ ಹೊಲಕ್ಕೆ ಅಲ್ವಾ? ನಾವು ಎಷ್ಟು ಗಂಟೆ ಕೆಲಸ ಮಾಡೋ ಯೋಚನೆ ಮಾಡಿದ್ರೆ ಅವ್ರು ಹತ್ತುವರೆಗೆ ಬರ್ತಾರೆ, ನಾಲ್ಕುವರೆಗೆ ಹೋಯ್ತಾರೆ. ಅಲ್ಲಿ ಒಳಗೆ ಮಾಡೋದೇ ಎರಡು ಮೂರು ಗಂಟೆ ಕೆಲಸ, ಟೀ ಕಾಫಿ ಅದು ಇದು ಆಳು ಮುಳು ಅಂತಾರೆ. ಅವ್ರಿಗೆ ಲಕ್ಷ ಲಕ್ಷಗಟ್ಟಲೆ ಸಂಬಳ ಅವ್ರಿಗೆ. ಸುಮಾರು ಲೈನ್ ಮ್ಯಾನ್ಗೆ ಇಟ್ಕೊಳ್ಳಿ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಅವ್ನಿಗೆ. ಯಾರ ದುಡ್ಡು ಇದೆಲ್ಲವ? ನಮ್ಗೆ ಯಾಕಿಲ್ಲ? ಅವ ಇಲ್ಲ ಅಂದ್ರೆ ನಾವು ಬದುಕ್ತೀವಿ, ಲೈನ್ ಮ್ಯಾನ್ ಇಲ್ಲ ಅಂದ್ರೆ ಬದುಕ್ತೀವಿ, ಡಿ ಸಿ ಇಲ್ಲ ಅಂದ್ರೆ ಎಸ್ ಪಿ. ಆದ್ರೆ ನೀವು ಬೆಳ್ಕೊಟ್ಟ ಅನ್ನ ಇಲ್ದರೆ ಯಾರು ಬದುಕಕ್ಕಾಗ್ದ? ಅದ್ದ ಕರೆಂಟ್ ಇಲ್ದ್ರೆ ನಾವು ಬೆಳೆ. ಈಗ ನಿಮ್ಮ ಹೊಲಗಳಿಗೆ ನೋಡು, ರಾಗಿ, ಜೋಳ, ಏನೋ ಅಲಸಂದೆ, ಅವರೆ, ಎಳ್ಳು, ಕಡಲೆಕಾಯಿ, ನೀರೇ ಬೇಕಿಲ್ಲಪ್ಪ ಅವಕ್ಕೆ. ಕರೆಂಟ್ ಬೇಕಾ ಅವಕ್ಕೆ? ಚಾನಲಿಂದ ನೀರು ಬೇಕಾ? ಯೂರಿಯಾ ಬೇಕಾ? ಬೆಳತಾವಪ್ಪ. ಹಂಗೆ ರಾಗಿನೂ ಬೆಳತ್ತ, ಜೋಳನೂ ಬೆಳತ್ತ, ಎಲ್ಲವೂ ಬೆಳತ್ತ, ಭತ್ತನೂ ಬೆಳತಾರ. ಮಹದೇಶ್ವರನ ಬೆಟ್ಟದಲ್ಲಿ ನೀರು ನೀರಿಲ್ದಿಯೇ ಮಳೆಗೆ ಬೆಳತಾರ ಮಹದೇಶ್ವರನ ಬೆಟ್ಟದಲ್ಲಿ ಬರಬತ್ತ ಅಂತ ಬೆಳಿತೀವಿ ನಾವು. ನೀವು ಯಾರು ನಮಗೆ ಬೇಕಾಗಿಲ್ಲ, ನಮ್ಗೆ ಕರೆಂಟ್ ಬೇಕಿಲ್ಲ, ಗೊಬ್ಬರ ಬೇಕಿಲ್ಲ, ಔಷಧಿಗಳು ಬೇಕಿಲ್ಲ, ಏನಿಲ್ದರು ರೈತ ಬದುಕ್ತೀವಿ. ಬದುಕಕ್ಕಾಗಲ್ವಾ? ಆದ್ರೆ ನಾವಿಲ್ಲದೆ ನೀವು ಬದುಕಿರ, ನಾವಿಲ್ದೇವ್ರು ಯಾರು ಬದುಕಿರ? ಡಿ ಸಿ ಇಲ್ಲ ಅಂದ್ರೆ ರಜಾ ಹಾಕ್ಬಿಟ್ಟು ಬದುಕ್ಬೋದು, ಎಸ್ ಪಿ ಇಲ್ಲ ಅಂದ್ರೆ ಬದುಕ್ಬೋದು, ಸಿ ಎಂ ಇವತ್ತು ರಾಷ್ಟ್ರಪತಿ ಆಳ್ವಿಕೆ ಬರ್ತದ, ಬಂದಿಲ್ವಾ? ಇವ್ರು ಯಾರು ಇರ್ಲಿಲ್ಲ, ರಾಜರ ಆಳ್ಕೆ ಇರ್ಲಿಲ್ವಾ? ಅವರಿಂದ ನಾವು ಬದುಕ್ತಿರ್ಲಿಲ್ವಾ? ಇವ್ರನ್ನ ಕೇಳಿದ್ವಾ ನಾವು? ಇವತ್ತು ಇವರೆಲ್ಲ ನಾವು ಜೋರು, ನಾವು ಯಾರ ಜೋರು? ನಾವು ಮಧ್ಯಾಹ್ನ ಎರಡು ಗಂಟೆಗೆ ಹೊಟ್ಟೆ ಇಲ್ದರೆ ಪರ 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 ಅಂದ್ಬಿಡ್ತಾರ ಗೊತ್ತಾ? ಎರಡು ಗಂಟೆಗೆ ಊಟ ಇಲ್ಲ ಅಂದ್ರೆ ತಪ್ಪು ಸಾಡ್ಬಿಡ್ತಾರೆ ಇವ್ರು ಊಟನ, ಕೊಡ್ಲೇಬೇಕು ಒಟ್ಟಿಗೆ. ಅದೇ ನೀನ್ ಕರೆಂಟ್ ಇಲ್ದ, ನಾನು ಎರಡು ದಿನ ಕರೆಂಟ್ ಇಲ್ದ ನೀವು ಬದುಕಿಲ್ವಾ? ಒಂದ್ ವಾರ ಇಲ್ದಾರ ಬದುಕಿಲ್ವಾ? ಗೊಬ್ಬರ ಇಲ್ದಾರ ಬದುಕಿಲ್ವಾ? ಇವ್ರು ಕಟ್ಕೊಂಡು ನಮ್ಗೇನು? ಇವ್ರು ಇಲ್ದರು ನಾವು ಬದುಕು. ರೈತ ಸೈನಿಕರು, ಸೈನಿಕರಿಗೂ ಒಟ್ಟಿಗೆ ಇಟ್ಕೊಟ್ರೆ ಬಂದು ಕಟ್ಕೊಳ್ಳೋದಕ್ಕೆ ಇಟ್ಟೇ ಇಲ್ದರೆ ಬಂದು ಕಟ್ಕೊಡ್ತಾರೆ. ಗೌರವ ಕೊಡ್ತೀವಿ ಸೈನಿಕರಿಗೆ. ಸೈನಿಕರಿಗಿಂತ ಮೊದಲು ರೈತ, ಇಂದ ಸೈನಿಕರೇ ಇರ್ಲಿಲ್ಲಪ್ಪ, ರೈತರು ನಿಲ್ವಾ? ಈಗ ಬಂದು ಕಟ್ಕೋಬೇಕಾದ್ರೆ ಏನ್ ಬೇಕು? ಶಕ್ತಿ. ಆ ಶಕ್ತಿ ಯಾವುದು? ಅನ್ನ. ಅನ್ನ ಕೊಡೋರು ಯಾರು? ನಾವು. ನೂರ ನಲ್ವತ್ತು ಕೋಟಿ ಅನ್ನ ಹಾಕ್ತೀವಲ್ಲ ಈ ಮುಟ್ಟಾಳಗರು, ಈ ಅವಿವೇಕಿಗಳಿಗೆ ಏನಾರು ನಮ್ಗೆ ಗೌರವ ಕೊಡ್ತಾ ಇದಾರ? ರೈತ ಅಂದ್ರೆ ಭಾಷಣ ಬೆಳಿತಾರಲ್ಲ ಇವರು. ಆ ಕೋವಿಡ್ಲಿ ಎಲ್ಲಾ ಕಡೆನೂ ಸ್ಟಾಪ್ ಆಗೋಯ್ತು. ನಾವು ನಿಲ್ಸ್ಬಿಟ್ಟಿದ್ರೆ ಏನ್ ತಿಂತಿದ್ರು ಮಟ್ಟ? ಎಲ್ಲನೂ ಸ್ಟಾಪ್, ದೇವಸ್ಥಾನಗಳಿಗೆ ಬೀಗ ಹಾಕ್ಬಿಟ್ರು. ಆ ಆದ್ರೆ ರೈತನ ಹೊಲಕ್ಕೆ ಬೀಗ ಹಾಕ್ತಾ? ರೈತ ಹೊಲ ವ್ಯವಸಾಯ ಮಾಡ್ತಿರ್ಲ್ವಾ? ಅನ್ನೋದನ್ನ ನಾವು ಅವ್ರಿಗೆ ಯೋಗ ಕೊಡ್ಬೇಕಾಗದ. ರೈತ ಅಂದ್ರೆ ಏನು, ತಟ್ಟಗೆ ಅನ್ನ ಹಾಕತ್ತಾರಲ್ಲ, ಒಂದು ಚೂರು ಯೋಚನೆ ಮಾಡಿ ಏನ ರೈತನ ವಿಷಯ ಅಂತ ಯೋಚನೆ ಮಾಡ್ಬಿಟ್ರೆ ನಮ್ಮ ಸಮಸ್ಯೆ ಬಗೆಹರಿತದ. ತಟ್ಟಗ ಹಾಕ ಉಣ್ತಾರಲ್ಲ ಅನ್ನ, ಅದೇನೇನೋ ಹಾಕೊಂಡು ಒಂದು ಗಳಿಗೆ ಯೋಚನೆ ಮಾಡಿದ್ರೆ ರೈತನ ಪರಿಸ್ಥಿತಿ ಅದೇ. ಏನ್ ಕೊಟ್ರು ಇವರು ದುಡ್ಡು? ಏನ್ ಕೊಟ್ಟಿದ್ರು? ಎಷ್ಟು ಸಾವಿರ ಕೋಟಿ ಕೊಟ್ಟರು ನಮ್ಗೆ? ನೀವು ತಿಳ್ಕೊಳ್ಳಿ, I P set ಒಂದಲ್ಲಿ ನಾವು ಎಷ್ಟು ಕೋಟಿ ಬಂಡವಾಳ ಹಾಕಿವಿ ಗೊತ್ತಾ ನೀವು? ಇಡೀ ಕರ್ನಾಟಕ ಒಂದು.